ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಮ್ಮದು ಸಂಕ್ರಾಂತಿ ಹಬ್ಬದ ದಿನ ಗೋಲ್ಡ್ ಸ್ಕೀಮ್ ಲಾಂಚ್ ಇದೆ. ಸೊ ನಾನು ಬೇಗನೆ ಹೋಗಬೇಕಾಗಿತ್ತು, ಬಟ್ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ನಮ್ಮದು ಕೊಟ್ಟಿಗೆ ಪೂಜೆ ಇತ್ತಲ್ಲ, ಸೊ ಲೇಟ್ ಆಯಿತು. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರಂತೆ, ಬೇಗ ಹೋಗಬೇಕು. ಸೊ ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಇವಾಗ ಮಾಡಿದ್ದೀನಿ. ನಾನು ಬೇರೆ ಔಟ್ಫಿಟ್ ಅಂತ ಡಿಸೈಡ್ ಆಗಿದ್ದೆ, ಬಟ್ ಈಗ ಲೇಟ್ ಆಗಿರೋದ್ರಿಂದ ಜಸ್ಟ್ ಮೇಕಪ್ ಮಾಡ್ಕೊಂಡು ಹೊರಟಿದ್ದೀನಿ ಅಷ್ಟೇ. ಸೊ ಬನ್ನಿ ಹೊರಡೋಣ. Welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಗೋಲ್ಡ್ ಸ್ಕೀಮ್ ಇನ್ನೂ ಸ್ವಲ್ಪ ಸ್ಲಾಟ್ಸ್ ಖಾಲಿ ಇದೆ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಸೊ ಇವಾಗ ಆಲ್ರೆಡಿ ಆನ್ಲೈನಲ್ಲಿ ತುಂಬ ಜನ ಜಾಯ್ನ್ ಆಗಿದ್ದೀರಾ, ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗೆ ಲಕ್ಕಿ ಡ್ರಾ ಸೆಲೆಕ್ಟ್ ಮಾಡ್ತೀವಿ, ಹಾಗೆ ಹೇಗೆ ಇದು ಫಾರ್ಮ್ಯಾಟ್ ಫುಲ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹೊರಡೋಣ, ಅಲ್ಲಿ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಎಲ್ಲ ರೆಡಿ ಇತ್ತು. ಅಂದರೆ ನಮ್ಮ ಹುಡುಗಿರೆಲ್ಲ ರೆಡಿ ಮಾಡಿದರು, ಅಕ್ಕ ಹುಡುಗಿರೆಲ್ಲ ಸೇರಿ. ಯಾಕಂದರೆ ನನಗೆ ಕೆಲಸ ಇತ್ತು, ಬರೋಕ್ಕೆ ಲೇಟ್ ಇಷ್ಟೇ ಆಗುತ್ತೆ ಅಂತ ನಾನು ಹೇಳಿದ್ದೆ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ನಾನು ಹೋದ್ಮೇಲೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಈ ವಿಡಿಯೋ ಸ್ಪೆಷಲಿ ಯಾರೆಲ್ಲ ಗೋಲ್ಡ್ ಸ್ಕೀಮ್ ಹಾಕಿದ್ದೀರಾ ಅವ್ರಿಗೆ ಕ್ಲಾರಿಟಿಗೋಸ್ಕರ ಅಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ಲಾಟ್ಸ್ ಇನ್ನೂ ಸ್ವಲ್ಪ ಖಾಲಿ ಇರೋದ್ರಿಂದ ನೀವು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಸೊ ನೋಡಿ, ಇಲ್ಲಿ ಆಲ್ರೆಡಿ ಸ್ಕೀಮ್ಗೆ ಜಾಯ್ನ್ ಆಗಿರೋರೆಲ್ಲ ಬಂದಿದ್ದಾರೆ, ಅಂದರೆ ಹತ್ತಿರ ಇರೋರೆಲ್ಲ ಬಂದಿದ್ದಾರೆ. ತುಂಬ ದೂರದಿಂದನೂ ಹಾಕಿದ್ದಾರೆ. ಹಾಗೆ ತುಂಬ ಜನ ಎಲ್ಲ ಹಾಕಿರೋರೆಲ್ಲ ಬರ್ತೀವಿ ಅಂತ ಹೇಳಿದರೆ ನಾವು ಚೌಟ್ರಿನಲ್ಲೇ ಸೆಲೆಬ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಬಟ್ ಅವತ್ತು ಹಬ್ಬ ಇರೋದ್ರಿಂದ, ಅದು ಕೂಡ ಸ್ಪೆಷಲಿ ಸಂಜೆ ಆಗಿದ್ದಿದ್ದರಿಂದ ಜನ ಅಷ್ಟಾಗಿ ಬರೋದಕ್ಕೆ ಒಪ್ಕೊಳ್ಳಿಲ್ಲ. ಸೊ ಅದಕ್ಕೆ ಸಿಂಪಲ್ಲಾಗಿ ಮಾಡಿರೋಂಥದ್ದು. ಸೊ ಮೊದಲಿಗೆ ನಾವು ಫೈವ್ ಹಂಡ್ರೆಡ್ ಮೆಂಬರ್ಸ್ ಇರೋದ್ರಿಂದ ಫೈವ್ ಹಂಡ್ರೆಡ್ ಕಾಯಿನ್ಸ್ನಲ್ಲಿ ಆರ್ಗನೈಸ್ ಮಾಡಿಟ್ಟಿದ್ದೀವಿ. ಅಂದರೆ ಯಾರೆಲ್ಲ ಪೇ ಮಾಡಿರ್ತಾರೋ ಅಂಥವರ ಕಾಯಿನ್ಗಳನ್ನ ಮಾತ್ರ ಅಲ್ಲಿ ಇಟ್ಟಿರ್ತೀವಿ. ಫಸ್ಟ್ ಮಂತ್ ಆಗಿರೋದ್ರಿಂದ ಫೈವ್ ಹಂಡ್ರೆಡ್ ಮೆಂಬರ್ಸು ಕೂಡ ಪೇ ಮಾಡಿದ್ರಿಂದ ಫೈವ್ ಹಂಡ್ರೆಡ್ ಕಾಯಿನ್ಸು ಅಲ್ಲಿ ಆರ್ಗನೈಸ್ ಮಾಡಿದ್ವಿ. ಅದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ತೆಗ್ಸುವಂಥದ್ದು. ಸೊ ನೆಕ್ಸ್ಟು ನಾವು ಹೇಗೆ ತೆಗೆಸ್ತೀವಿ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು. ಸೊ ಇಲ್ಲಿ ದೀಪ ಅಂದರೆ ದೀಪ ಹಚ್ಚಿ ಕಾರ್ಡೆಲ್ಲ ಇಟ್ಟು ಪೂಜೆ ಮಾಡಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ ಸ್ಕೀಮ್ನ ಲಾಂಚ್ ಮಾಡಿದ್ದೀವಿ. ಸೊ ಸಿಂಪಲಾಗೆ ಮಾಡಿರೋವಂಥದ್ದು. ಹಾಗೆ ಜನ ಒಂದು ಮೂವತ್ತರಿಂದ ನಲವತ್ತು ಜನ ಬಂದಿದ್ದರು ಅಂತಲೇ ಹೇಳ್ಬೋದು. ಶಾಪಲ್ಲೇ ಮಾಡಿದಂಥದ್ದು. ಇವರೆಲ್ಲ ನನಗೆ ಬಿಡ್ದಿನಲ್ಲಿ ಪರಿಚಯ ಆಗಿರುವಂಥದ್ದು. ಅಂದರೆ ಒಬ್ಬೊಬ್ರ ಹತ್ರ ಒಂದೊಂದು ಕಲ್ತಿದ್ದೀನಿ ಅಂತ ಹೇಳ್ಬೋದು. ಸ್ಟ್ರಾಂಗ್ ಆಗಿರೋದು, ಸ್ಟ್ರಾಂಗಾಗಿ ಮಾತಾಡೋದು ಎಲ್ಲ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಕೇಕ್ ಕಟ್ ಮಾಡಿ ಬೆನಕ ಎಂಟರ್ಪ್ರೈಸಸ್ ಕಡೆಯಿಂದ ಸೆಕೆಂಡ್ ಇಯರ್ ಗೋಲ್ಡ್ ಸ್ಕೀಮ್ ಏನು ಮಾಡಿದ್ದೀವಿ ಇದನ್ನು ಲಾಂಚ್ ಮಾಡಿದ್ದಾಗಿದೆ. ಸೊ ನೋಡ್ಬೋದು, ದೀಪ ಹಚ್ಚೋದ್ರ ಮೂಲಕ ಸ್ಪೆಷಲಿ ಮಕರ ಸಂಕ್ರಾಂತಿ ಹಬ್ಬ ದಿನವೇ ಮಾಡಬೇಕು ಅಂತ ಹೇಳಿ ಡಿಸೈಡ್ ಆಗಿದ್ದರಿಂದ ಇವತ್ತು ಮಾಡಿದ್ದು. ಸೊ ಅಲ್ಲಿ ಬಂದಿರೋರಿಗೆಲ್ಲ ನಮ್ಮ ನಾವು ಕಾರ್ಡಲ್ಲಿ ಮೆನ್ಷನ್ ಮಾಡಿರೋ ಥರ ಲಾಂಚ್ ದಿನ ಎಲ್ಲರಿಗೂ ಕಾಮನ್ ಗಿಫ್ಟ್ ಇರುತ್ತೆ ಅಂತ ಹೇಳಿದ್ವಿ. ಸೊ ಲಾಂಚ್ ಸ್ಟಾರ್ಟ್ ಮಾಡಿ ಲಕ್ಕಿ ಡಿಪ್ಪಲ್ಲಿ ಕಾಯಿನ್ಸ್ಗಳನ್ನ ಎತ್ತಿಸಿ ಆಮೇಲೆ ಕಾಮನ್ ಗಿಫ್ಟ್ ಏನಿದೆ ಅದನ್ನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇನ್ನು ಎವ್ರಿ ಮಂತ್ ಫಿಫ್ಟೀನ್ತ್ಗೆ ನಿಮಗೆ ಲಕ್ಕಿ ಡ್ರಾ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ತೀವಿ. ಸೊ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ತೋರಿಸ್ದಂಗೆ ಒನ್ ಟು ಫೈವ್ ಹಂಡ್ರೆಡ್ ಕಾಯಿನ್ಸ್ನ ಅರೇಂಜ್ ಮಾಡಿ ಇಟ್ಟಿದ್ರು. ಸೊ ಅದನ್ನೆಲ್ಲ ಇವಾಗ ಒಂದು ಬಾಕ್ಸಲ್ಲಿ ಹಾಕಿ ಚೆನ್ನಾಗಿ, ಅಂದರೆ ನಮಗೆ ಟ್ರಾನ್ಸ್ಪರೆನ್ಸಿ ಇರಬೇಕು, ನಾವು ಯಾವುದನ್ನು ಹೈಡ್ ಮಾಡಿ ಮಾಡಬಾರ್ದು. ನಾವು ಏನು ಮಾಡ್ತೀವಿ ಅಥವಾ ನಾವು ಯಾವ ಕಾರ್ಡ್ ನಂಬರ್ ಸೆಲೆಕ್ಟ್ ಮಾಡ್ತೀವಿ ಅದು ಕಂಪ್ಲೀಟ್ಲಿ ನಮ್ಮ ಕಸ್ಟಮರ್ಸ್ಗಾಗಿರ್ಬೋದು ಅಥವಾ ಸ್ಕೀಮ್ ಹಾಕಿರೋರ್ಗಾಗಿರ್ಬೋದು ಅವ್ರಿಗೆ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳಿ ಇದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ಎವ್ರಿ ಮಂತ್ ನಿಮ್ಗೆ ಇದೇ ಥರ ವಿಡಿಯೋ ಬರುತ್ತೆ. ಈಗ ಆಲ್ರೆಡಿ ನಾನು ಗ್ರೂಪಲ್ಲಿ ಅಥವಾ ಬ್ರಾಡ್ಕಾಸ್ಟಲ್ಲಿ ವಿಡಿಯೋ ಶೇರ್ ಮಾಡಿದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇದರಲ್ಲಿ ಯಾವುದೇ ಡೌಟ್ಸ್ ಇಲ್ಲ ಅಂತ ಹೇಳಿದ್ದೀರಾ. So thank you so much ಎಲ್ಲರಿಗೂ. ಸೊ ನೋಡಿ, ಇವರೆಲ್ಲ ಸ್ಕೀಮ್ ಹಾಕಿರೋರು ಬಂದಿರೋಂಥದ್ದು, ಅಂದರೆ ನಮ್ಮ ಸುತ್ತಮುತ್ತ ಇರೋಂಥವ್ರು ಅಥವಾ ವಾಕಬಲ್ ಡಿಸ್ಟೆನ್ಸ್ ಅಥವಾ ಬರ್ಬೋದು ಅನ್ಸೋರು ಬಂದಿದ್ದಾರೆ. ಸೊ ಇದನ್ನು ಫೈವ್ ಹಂಡ್ರೆಡ್ ಕಾಯಿನ್ಸ್ ಏನಿದೆ ಅದನ್ನು ಹಾಕಿ ಇವಾಗ ಮಗು ಕೈಲಿ ತೆಗೆಸ್ತಾ ಇರೋದು. ಸೊ ಇದರಲ್ಲಿ ಅಂದರೆ ಫಸ್ಟ್ ಮಂತಲ್ಲಿ ಆರು ಕಾಯಿನ್ ತೆಗಿತೀವಿ. ಸೊ ಮೂರು ಬೆಳ್ಳಿ ಮೂರು ಚಿನ್ನ ಅಂತ. ಬಟ್ ಬೆಳ್ಳಿ ಏನು ತೆಗಿತಾರೆ ಅವರು ಚಿನ್ನಕ್ಕೆ ಸ್ವ್ಯಾಪ್ ಆಗ್ಬೋದು. ಯಾಕಂದರೆ ನಾವು ಕೊಡ್ತಾ ಇರೋವಂಥದ್ದು ಬೆಳ್ಳಿ ಆಗಿರ್ಬೋದು ಚಿನ್ನ ಆಗಿರ್ಬೋದು, ಎರಡು ಸೇಮ್ ಪ್ರೈಸ್ ಇರುತ್ತೆ, ಸೇಮಲ್ಲಿ ಏನು ವೇರಿ ಆಗಲ್ಲ ಎರಡರಲ್ಲೂ. ಸೊ ಅದಕ್ಕೆ ಯಾವುದಾದ್ರೂ ಸ್ವ್ಯಾಪ್ ಆಗ್ಬೋದು ಅಂತ ನಾವಂತ ಅಂದ್ಕೊಂಡಿದ್ದೀವಿ. ಸೊ ನೋಡಿ, ಇದು ಸ್ಟಾರ್ಟಿಂಗ್ ಮೂರು ಕಾಯಿನ್ ಬಂದಿದೆ ಈ ನಂಬರ್ಸು. ಸೊ ಈ ನಂಬರ್ಸ್ ನಾವು ಬುಕ್ಕಲ್ಲಿ ಬರ್ಕೊಂಡಿರ್ತೀವಿ. ಜೊತೆಗೆ ಸ್ಕೀಮ್ ಹಾಕಿರೋ ಎಲ್ಲರಿಗೂ ಕಾರ್ಡ್ ನಂಬರ್ ಡಿಸ್ಟ್ರಿಬ್ಯೂಟ್ ಮಾಡಿರ್ತೀವಿ. ಆ ಕಾರ್ಡ್ ನಂಬರ್ ಏನಾದರೂ ಬಂದಿದ್ದರೆ ಅದು ಅವ್ರಿಗೆ ಅಂತ ಅಷ್ಟೇ. ಸೊ ಇಲ್ಲಿ ಬರ್ಕೊಂಡಿರ್ತೀವಲ್ಲ, ಸೊ ಇಲ್ಲಿ ನೋಡಿ ಯಾರಿಗೆ ಬಂದಿದೆ ಅನ್ನೋದನ್ನು ನಾವು ಅನೌನ್ಸ್ ಮಾಡ್ತೀವಿ. ಸೊ ಅವರು ಬೆಳ್ಳಿ ಬೇಕಾ ಚಿನ್ನ ಬೇಕಾ ಅಂತ ಹೇಳಿದರೆ within two to three days ಒಳಗಡೆ ನಾವು ಅವರ ಗಿಫ್ಟ್ ಏನಿದೆ ಅದನ್ನು ಸೆಟಲ್ ಮಾಡ್ತೀವಿ. ಸೊ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಸರಿ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿ ನೀಟಾಗಿ ಎಡಿಟ್ ಮಾಡಿ ಗ್ರೂಪ್ಸ್ಗೆಲ್ಲ ಹಾಕಿರೋದ್ರಿಂದ ತುಂಬಾ ಇಷ್ಟಪಟ್ಟರು. ಜೊತೆಗೆ ತುಂಬ ಎಫರ್ಟ್ಸ್ ಹಾಕಿದ್ದೀರಾ ಅಕ್ಕ, ತುಂಬ thank you so much ಅಂತೆಲ್ಲ ತುಂಬ ಜನ ಕಳಿಸಿರು. ಅಂದರೆ ಅವ್ರು ಹಾಕಿರೋ ದುಡ್ಡಿಗೆ ಹೌದು ನಾವು ನಂಬೋದು ಅಂತ ಅನಿಸುತ್ತೆ ಅಂತ ಅವ್ರಿಗೆ ಫೀಲ್ ಆಗಬೇಕು, ಅದೇ ನಮಗೂ ಸ್ಯಾಟಿಸ್ಫ್ಯಾಕ್ಷನ್. ಯಾಕಂದರೆ ನಾವೆಲ್ಲೋ ಇರ್ತೀವಿ, ಅವರೆಲ್ಲೋ ಇರ್ತಾರೆ, ಅವ್ರಿಗೇನು ಬೇಜಾರಾಗಬಾರ್ದು. ಅಂದರೆ ಅವ್ರು ಕಷ್ಟಪಟ್ಟಿರೋ ದುಡ್ಡಿಗೆ ಒಂದು ವ್ಯಾಲ್ಯೂ ಅಂತ ಅನಿಸ್ಬೇಕು ಅನ್ನೋದೊಂದೇ ನನ್ನ ಉದ್ದೇಶ. ಸೊ ಯಾರಿಗೂ ಮೋಸ ಮಾಡಿ ಬದುಕಬೇಕು ಅನ್ನೋದು ನನಗೆ ಒಂದೇ ಒಂದು ಪಾಯಿಂಟಲ್ಲೂ ನನ್ನ ಮೈಂಡಲ್ಲಿಲ್ಲ. ಸೊ ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟಿರೋದನ್ನು ಚೆನ್ನಾಗಿ ಉಳಿಸ್ಬೇಕು, ಜೊತೆಗೆ ಬೇರೆಯವ್ರಿಗೂ ನಮ್ಮ ಜೊತೆ ಬೆಳೆಸ್ಬೇಕು ಅನ್ನೋದಷ್ಟೇ ನನ್ನ ಆಸೆ. ಸೊ ಸಾಕಷ್ಟು ಜನಕ್ಕೆ ಈಗ ನಾವು ಸ್ಕೀಮಿಂದ ಏನು ಯೂಸು, ಹಾಗೆಯೇ ನಾವು ಹೇಗೆ ಜನಕ್ಕೆ ದುಡ್ಡು ಕೊಡ್ತೀವಿ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಆ ನಂಬರಲ್ಲಿ ಡೀಟೇಲ್ಸ್ನ ಕೇಳಿ ಜಾಯಿನ್ ಆಗ್ಬೋದು. ಈಗ ಆಲ್ರೆಡಿ ಫಸ್ಟ್ ಮಂತ್ ಆಗೋಗಿರೋದ್ರಿಂದ ಸೆಕೆಂಡ್ ಮಂತ್ ಲಕ್ಕಿ ಡಿಪ್ಪಿಂದ ನಿಮ್ಮ ಏನಂತಾರೆ, ನಿಮ್ಮ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬಂದಿರೋರಿಗೆಲ್ಲ ಸ್ವೀಟ್ಸು, ಜ್ಯೂಸು, ಕೇಕ್ ಎಲ್ಲ ಕೊಟ್ಟು, ಹಾಗೆಯೇ ನಾವೇನು ಗಿಫ್ಟ್ಗಳನ್ನ ಅಷ್ಟು ಜನಕ್ಕೆ ತರಿಸಿದ್ವಿ, ಅಷ್ಟು ಗಿಫ್ಟ್ಗಳನ್ನ ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತಿನ ಲಕ್ಕಿ ಡಿಪ್ನ ಮುಗಿಸಿದ್ದೀವಿ. ಸೊ ನೋಡ್ಬೋದು, ಒಬ್ಬೊಬ್ಬರು ಐದೈದು, ಹತ್ತತ್ತು ಈ ಥರ ಎಲ್ಲ ಹಾಕಿದ್ರು. ಸೊ ಎರಡು ಮೂರು ಹಾಕಿರೋರು ಇದ್ದಾರೆ. ಎಲ್ಲರಿಗೂ ಕಾಮನ್ ಗಿಫ್ಟೇ ಕೊಟ್ಟಿದ್ದೀವಿ. ಯಾಕಂದರೆ ಅವ್ರಿಗದು ನಮಗಿದು ಆ ಥರ ಯಾರಿಗೂ ಫೀಲ್ ಆಗಬಾರ್ದು ಅಂತ ಹೇಳಿ ಎಲ್ಲರಿಗೂ ಕಾಮನ್ ಗಿಫ್ಟ್ ಕೊಟ್ಟಿದ್ದೀವಿ. ನಾವು ಇವತ್ತು ಕೊಡ್ತಾ ಇರೋಂಥದ್ದು ಗಿಫ್ಟ್ ಏನು ಅನ್ನೋದನ್ನ ಈಗ ಆಲ್ರೆಡಿ ನಾನು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೀವೆಲ್ಲ ನೋಡಿರ್ತೀರ. ನಮ್ಮ ಹುಡುಗಿರಂತೂ ತುಂಬ ಓಡಾಡ್ತಾಯಿದ್ರು, ಜ್ಯೂಸ್ ಕೊಡೋದು, ಕೇಕ್ ಕೊಡೋದೆಲ್ಲ ಪಾಪ ಎಲ್ಲ ಆರ್ಗನೈಸ್ ಮಾಡಿದ್ದೆಲ್ಲ ಅವರೇ. ಸೊ ಈ ಮೂಲಕ ಎಲ್ಲರಿಗೂ thanks ಹೇಳ್ತೀನಿ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಹಾಕಿದ್ದೀರಾ ಅಥವಾ ಯಾರಿಗೆಲ್ಲ ಇನ್ನೂ ನಮ್ಮ ಈ ಲಕ್ಕಿ ಡಿಪ್ದು ವಿಡಿಯೋ ರೀಚ್ ಆಗಿ ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಅಥವಾ ಮೆಸೇಜಲ್ಲಿ ಕೇಳ್ಬೋದು. ಇವ್ರು ಬಂದು ಸುಗ್ನಳ್ಳಿಯಿಂದ ನಾನು ವಿಡಿಯೋ ನೋಡಿ ಬಂದು ಸ್ಕೀಮ್ ಹಾಕಿದ್ದು. Thank you ಅಣ್ಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ thanks for watching. ನಮಸ್ಕಾರ.